ಸಾಧನೆ ಶೂನ್ಯ ಅಂತ ಹೇಳಿ ಪೂಜಾರಿ ಅವರು ಹೇಳಿದ್ರು. ಇದಕ್ಕೆಲ್ಲ
ನೋಡ್ರಿ, ಅವ್ರ ಕಣ್ಣಿಗೆ ಕಾಮನೆ ಆಗ್ಬಿಟ್ಟೈತಿ. ನರೇಂದ್ರ ನರೇಂದ್ರ ಮೋದಿಯವ್ರ ಬಗ್ಗೆ ಅವ್ರಿಗೇನು ಇಲ್ಲ, ಅಂಕಿ ಸಂಖ್ಯೆಗಳನ್ನು ತೋರಿಸ್ತಾವ ನಮಗೆ ಮೋದಿಯವರ ಸಾಧನೆ ಏನಾಯ್ತು ಅಂತೇಳಿ. ಕೇವಲ ಭ್ರಷ್ಟಾಚಾರನೇ ಚಾರನನ್ನ ಸಾಧನೆ ಮಾಡಿದಂಥ ಸಿದ್ದರಾಮಯ್ಯನವ್ರಿಗೆ ಇದನ್ನು ಹೇಳೋದು ಬಿಟ್ಟು ಬೇರೆ ಏನು ಅವ್ರಿಗೆ ಅವ್ರಿಗೇನು ಹೇಳಕ್ಕೆ ಇಲ್ಲ. ಹಂಗಾಗಿ ಸುಮ್ಮನೆ ಹೇಳ್ತಾರೆ ಅವ್ರು. ಅಂಕಿ ಸಂಖ್ಯೆಗಳ ಉತ್ತರ ಕೊಡ್ತಾವ ಅದಕ್ಕೆ.
ಉತ್ತರ ಭಾರತ ಮತ್ತು ದಕ್ಷಿಣ ಭಾರತಕ್ಕೆ ಒಂದು ತಾರತಮ್ಯ ನಡೀತಾ ಇದೆ ಗೌಡ.
ಸರ್, ಈಗ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀರಿ, ತಮಗೆ ಸ್ವಾಗತ ಮಾಡ್ತೀವಿ. ಆದ್ರೆ ಮಹದಾಯಿ ಯೋಜನೆಯನ್ನೇ ಬಗೆಹರಿಸಕ್ಕಾಗಿಲ್ಲ, ನಿಮ್ಗೆ ಯಾವ ಸಾಧನೆ ಅಂತ?
ಮಹಾ ಮಹದಾಯಿ ಯೋಜನೆಯಲ್ಲಿ ಏನೇನು ಡೆವಲಪ್ಮೆಂಟ್ ಆಗಿದಾವ ಎಲ್ಲ ಡೆವಲಪ್ಮೆಂಟು ಭಾರತೀಯ ಜನತಾ ಪಕ್ಷದಿಂದನೇ ಆಗಿದೆ. ಹಾಂ, ಈಗ ಐತಲ್ಲ ವನ್ಯಜೀವಿ ಮಹದಾಯಿ ಯೋಜನೆಯಲ್ಲಿ ಕುಡಿಯೋ ನೀರಿನ ಯೋಜನೆ ಬಿಟ್ಟು ಬೇರೆದು ಟ್ರಿಬ್ಯುನಲ್ಲಿಗೆ ಹೋಗ್ಬೋದು. ಆದರೆ ಈ ಸರ್ಕಾರ ಐತಲ್ಲ ಸೋನಿಯಾ ಗಾಂಧಿನ ಖುಷಿ ಮಾಡಾಕ ಸೋನಿಯಾ ಗಾಂಧಿ ಬೆಳಗಾವಿಯಲ್ಲಿ ಹೋಗಿ ಒಂದು ಸ್ಟೇಟ್ಮೆಂಟ್ ಏನು ಕೊಟ್ಟು, ಇದರಲ್ಲಿ ಗೋವಾದಲ್ಲಿ ಹೋಗಿ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಅದ್ರ ಸಂಬಂಧ ಅದನ್ನ ಅದ್ರ ಸಂಬಂಧ
ಎಪ್ಪತ್ತು ವರ್ಷದ ಮಹದಾಯಿ ಎಪ್ಪತ್ತು ವರ್ಷ
ಅಲ್ಲ, ಅದೆಲ್ಲ ಮುಂದುವ ಮುಂದುವರಿತ
ನಿಮ್ ಸರ್ಕಾರ
ಅದ್ರ ಸಂಬಂಧ ಇವ್ರು ಟ್ರಿಬ್ಯುನಲ್ಲಿಗೆ ಟ್ರಿಬ್ಯುನಲ್ಲಿಗೆ ಕೊಟ್ಟರು ವಾಣಿಕಟ.
ಅಲ್ಲ, ನೀವು ಒಂದು ಕರೆ ನದಿ ಜೋಡಣೆ ಅಂತ ಹೇಳಿ, ಆ ನದಿ ಜೋಡಣೆ ಒಂದು ಒಂದು ಕನಸು ಬರಲಿಲ್ಲ.
ಅಲ್ಲ ಸರ್,
ಅದರಲ್ಲಿ ನಮ್ಮ ಕಳಸಾ ಬಂಡೂರಿ ಮಹದಾಯಿ ಯೋಜನೆ ಕಳೆದ ಮೂವತ್ತು ವರ್ಷಗಳಿಂದ ಇದೆ. ಅದಕ್ಕೆ ಹೋರಾಟ ಇಲ್ಲ.
ಬೊಮ್ಮಾಯಿ ಟೆಂಡರ್ ಕರೆದು ಎಲ್ಲಿಗೆ ಬಂದು ಟೆಂಡರ್
ಬಂದಂತ ಈ ಹುಬ್ಬಳ್ಳಿ ಧಾರವಾಡ ಏನ್ ಧಾರವಾಡ ಜಿಲ್ಲೆ ಆಗಿರ್ಬೋದು, ಬೆಳಗಾವಿ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆ ಮತ್ತು ಎಲ್ಲ ಅನೇಕ ಶಾಸಕರು ಗೆದ್ದು ಬಂದಿಂದ ಕಳಸಾ ಬಂಡೂರಿ ಮಹದಾಯಿ ಅಂತ ಹೇಳ್ಕೊಂಡು ಎಲ್ಲರೂ ಮಠ ಬಂದಿಂದ ಗೆದ್ದ ಮೇಲೆ ಒಂದು ವರ್ಷನೇ ಚೇಂಜ್ ಆಗ್ಬಿಡುತ್ತೆ. ಆ ನಿಟ್ಟಿನಲ್ಲಿ ನೀವು ಹದಿನೇಳು ಜನ ಸಂಸದರಿದ್ರೆ ಒಂದು ಕ್ಲಿಯರೆನ್ಸ್ ತಗೊಳಕ್ಕಾಗಲ್ಲ ನಿಮ್ಗೆ?
ಸರ್, ಹನ್ನೊಂದು ವರ್ಷ ಸಾಧನೆ ನೀವು ಹೇಳಿದ್ರಿ. ಈಗ ಅದ್ರ ಜೊತೆ ಮಹದಾಯಿ ಹೇಳ್ಬೇಕಿತ್ತು ನೀವು. ನಿಮ್ಮ ಮಹದಾಯಿ ಯೋಜನೆ ಹೇಳ್ಬೇಕು, ಯಾಕೆ ಆಗ್ಲಿಲ್ಲ ನಿಮ್ ಕೈಲಿ?
ಅದು ಹೇಳಿದ್ರೆ ನಿಮ್ಮ ಸಾಧನೆ ಪೂರ್ಣ ಆಗ್ತದೆ.
ಈಗ ಐತಲ್ರಿ ನಮ್ಮ ನದಿ ಜೋಡಣೆ ಮೂಲಕ ನಮ್ಮ ಕರ್ನಾಟಕಕ್ಕೆ ಅದಕ್ಕೆ ಉತ್ತರ ಉತ್ತರ ಕೊಡಾತ, ಅದನ್ನ ಉತ್ತರ ಕೊಡಾತ.
ಅಲ್ಲ ಸರ್, ಅಲ್ಲ ಸರ್, ನದಿ ಜೋಡಣೆ
ನದಿ ಜೋಡಣೆ ಮೂಲಕ ನಮ್ಮ ಕರ್ನಾಟಕಕ್ಕೆ ಎಡಿಷ್ನಲ್ ಅಪ್ರಾಕ್ಸಿಮೇಟ್ಲಿ ಒಂದು forty six T M C additional ನೀರನ್ನು ನದಿ ಜೋಡಣೆ ಮೂಲಕ ಕರ್ನಾಟಕಕ್ಕೆ ಬರತೈತಿ. ಇವತ್ತು ಮಹದಾಯಿ ಯೋಜನೆ ಈ ಸ್ಕೀಮ್ ಏನೈತಲ್ಲ, ಇದು ಇವತ್ತು ಕೋರ್ಟ್ದಲ್ಲಿ ಅದು ಯಾಕಂದ್ರೆ ಎಸ್ ಪಿ ನಮ್ಮ ನನಗೆ ಗೊತ್ತಿದ್ದ ಮಟ್ಟಿಗೆ ಅದು ಕ್ಲಿಯರೆನ್ಸಿಗೆ ಒಂದು ಕೋರ್ಟ್ದಲ್ಲೇ ಐತಿ. ಹಂಗಾಗಿ ಅದು ಕೋರ್ಟ್ದಲ್ಲಿ ಅದು ಕ್ಲಿಯರೆನ್ಸ್ ಇದು ನಮ್ಮ ರಾಜ್ಯ ಸರ್ಕಾರ ಕರೆಕ್ಟಾಗಿ ಇದು ಮಾಡಿ ಮಾಡಿಬಿಟ್ರೆ ಅದು ಕಂಪ್ಲೀಟ್ ಆಗ್ತದೆ. ರಾಜ್ಯ ಸರ್ಕಾರದ ಜವಾಬ್ದಾರಿ ಕೂಡ ಐತಿ. ಕೇಂದ್ರ ಸರ್ಕಾರ ಏನೈತಿ ಅದು ತನ್ನ ಕೆಲಸ ತಾ ಮಾಡ್ತೈತಿ, ರಾಜ್ಯ ಸರ್ಕಾರದ ಕೆಲಸ ರಾಜ್ಯ ಕೆಲಸ ಮಾಡ್ಬೇಕಾಗ್ತೈತಿ.
ಅರಣ್ಯ ಇಲಾಖೆ ಆಗ್ಬೋದು, ಬರ್ತಾ ಇಲ್ಲ ಕೇಂದ್ರ ಸರ್ಕಾರದಲ್ಲಿ.
ಅಲ್ಲ, ಒಂದು ನಿಮಿಷ, ನಾನು ಎಲ್ಲರಿಗೂ ನಿಮ್ಗೆ ವಿನಂತಿ ಅಂದ್ರೆ ಮಹದಾಯಿ ಬಗ್ಗೆ ಲಾಸ್ಟ್ ಮಾತಾಡೋಣ. ಇವತ್ತು ಮಾ ಇವತ್ತು ಪತ್ರಿಕಾ
ಲಾಸ್ಟ್ ಅಲ್ಲ, ಅದೇ ಇಂಪಾರ್ಟೆನ್ಸ್, ಅದೇ
ಅದೇ ಇಂಪಾರ್ಟೆಂಟ್ ಸರ್, ಎಲ್ಲ.
ಪತ್ರಿಕಾ ಎಲ್ಲದೂ ಇಂಪಾರ್ಟೆಂಟ್, ಬರೀ ಮಹದಾಯಿ ಒಂದು ಇಂಪಾರ್ಟೆಂಟ್ ಅಲ್ಲ, ಬೇರೆ ಇದು ಇಂಪಾರ್ಟೆಂಟ್.
ಇಂಪಾರ್ಟೆಂಟ್. ಅಲ್ಲ, ಎಲ್ಲ ಇಂಪಾರ್ಟೆಂಟ್. ಅದರೊಳಗೆ ಪ್ರಮುಖವಾದದ್ದು ಮಹದಾಯಿ.
ಮಹದಾಯಿದು ಲಾಸ್ಟ್ ಮಾತು, ಮಹದಾಯಿದು ಲಾಸ್ಟ್ ಮಾತಾಡ.
ಸರ್, ಉತ್ತರ ಕರ್ನಾಟಕದ ಮಹದಾಯಿನೇ ಇಂಪಾರ್ಟೆಂಟ್ ಸರ್. ಮಹದಾಯಿ ಒಂದೇ ಇಂಪಾರ್ಟೆಂಟ್ ಅಲ್ಲ ಅಂತ ಈ ಮಾತು ಹೇಳ್ಕೊಡ್ತಾರೆ.
ಇನ್ನು ಹುಬ್ಬಳ್ಳಿ ಧಾರವಾಡಕ್ಕೆ ನಿಮ್ಗೆ ಬೇಕಾಗಿತ್ತು ಅದ.
ಜನ ಜನ ಐತೆ.
ನೀನು ಯಾರು ಇರಂಗಿಲ್ಲ, ನಾವು ಯಾರು ಇರಂಗಿಲ್ಲ. ಕುಡಿಯೋ ನೀರು ಇಂಪಾರ್ಟೆಂಟ್ ಅಲ್ಲ.
ಅಪ್ಪರ್ ಕೃಷ್ಣ ಅಲ್ಲ, ಅಪ್ಪರ್ ಕೃಷ್ಣ ಬಗ್ಗೆ ಮಾತಾಡೋದು ನಾವು.
ಈಗ ಐತಲ್ಲ, ಮಹದಾಯಿ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದ್ದಿದ್ದ ವಿಷಯ ಐತಿ. ಮಹದಾಯಿಗೆ ಗಾಡಿ ಕಟ್ಟಿದವರು ಕಾಂಗ್ರೆಸ್ದವರು, ನಾವು ಕಟ್ಟಿದವರಲ್ಲ. ಅದಕ್ಕೈತಲ್ಲ ನಮ್ಮ ಸರ್ಕಾರ ಇದ್ದಾಗ ಅದಕ್ಕೆ ಫಾರೆಸ್ಟ್ ಕ್ಲಿಯರೆನ್ಸ್ ಕೊಟ್ಟು, ಅದಕ್ಕೆ ದುಡ್ಡು ಕೊಟ್ಟು, ನಮ್ಮ ಈಶ್ವರಪ್ಪನವರು ಅದಕ್ಕೆ ಫೌಂಡೇಶನ್ ಹಾಕಿದ್ರು ನಮ್ಮ ಸರ್ಕಾರ ಇದ್ದಾಗ. ಅದಾದ್ಮೇಲೆ ಕೆಲಸ ಶುರು ಆದಮೇಲೆ ಕಾಂಗ್ರೆಸ್ ಸರ್ಕಾರ ಬಂದಾಗ ಅದಕ್ಕೆ ಕೋರ್ಟಿಗೆ ಇವರು ಅಫಿಡವಿಟ್ ಕೊಟ್ಟರು, ನಾವು ಗಾಡಿ ಕಟ್ತೇವೆ ಅಂಥೇಳಿ. ಅವ್ರು ಗಾಡಿ ಕಟ್ಟುವಂಥ ಅವಶ್ಯಕತೆ ಇದ್ದಿದ್ದಿಲ್ಲ. ನಾವೇನು
ಅದರಲ್ಲಿ ಅನೇಕ ಯೋಜನೆಗಳು ಬರ್ತವೆ. ಉತ್ತರ ಭಾರತದ ಪಾಲಾಗ್ತವೆ, ದಕ್ಷಿಣ ಭಾರತದ ಏನು ಪಾಲನೆ ಇಲ್ಲ. ನೀವು ಅಲ್ಲೇನ ಜಲಜೀವನ ಮಿಷನ್ ಎಲ್ಲ ಇಡೀ ರಾಜ್ಯದ ದೇಶಾದ್ಯಂತ ಕೊಡ್ತೀರಿ. ಅದು ಬೆಳಗಾವಿ ಬೆಳಗಾವಿಗೆ ಸಪ್ರೇಟ್ ಆಗಿ ಏನಾದ್ರು ಒಂದು ನಮ್ಮ ಮೋದಿಯವರ ಕೊಡುಗೆ ಅಂತ ಏನೈತೆ?
ನಾನು ಇದು ಒಂದು ದೊಡ್ಡ ಪ ಪಟ್ಟಿಯನ್ನು ನಿಮ್ಗೆ ಏನೇನು ಸಾಧ ನೂರ ಸುಮಾರು ನೂ ಎರಡು ನೂರ ಚಿಲ್ಲರ ಸ್ಕೀಮ್ಗಳು ಏನು ಮೋದಿ ಸರ್ಕಾರದಲ್ಲಿ ಬಂದಿದ್ದಾವೆ, ಅದೊಂದು ಪ್ರತಿಯೊಂದು ಯೋಜನೆ ಲಾಭ ಕೂಡ ಬೆಳಗಾವಿ ಜಿಲ್ಲೆಗೆ ಕೂಡ ತಲುಪೈತಿ, ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಜನತೆಗೆ ತಲುಪೈತಿ.
ಈಗ ಸರ್, ಈಗ ಬೆಲ್ಲ ಸರ್, ಬೆಳಗಾವಿಯವರ ಆರೋಪ ಏನಂದ್ರ
ಇವತ್ತೈತಲ್ಲ ಇಲ್ಲೇ ಉಡಾನ್ ಯೋಜನೆ ಬಂತಂದ್ರೆ ಅದ್ರ ಬೆನಿಫಿಟ್ ಬೆಳಗಾಮಕ್ಕೆ ಆಗೈತಿ, ರೈಲ್ವೆಗೆ ಬಂದ್ರೆ ಅದ್ರ ಬೆನಿಫಿಟ್ ಬೆಳಗಾಮಕ್ಕೆ ಆಗೈತಿ, ಜಲಜೀವನ ಯೋಜನೆ ಸ್ಕೀಮ್ ಬಂದ್ರೆ ಅದ್ರ ಬೆನಿಫಿಟ್ ಬೆಳಗಾಮಕ್ಕೆ ಆಗೈತಿ, ಸ್ಮಾರ್ಟ್ ಸಿಟಿ ಯೋಜನೆ ಬಂದ್ರೆ ಅದ್ರ ಸಿಟಿ ಅದ್ರ ಬೆನಿಫಿಟ್ ಬೆಳಗಾಂ ಆಗೈತಿ, ಪಿ ಎಮ್ ಎ ವೈ ಯೋಜನೆ ಬಂದ್ರೆ ಅದ್ರ ಬೆನಿಫಿಟ್ ಬೆಳಗಾಮಕ್ಕೆ ಆಗೈತಿ, ಮುದ್ರಾ ಯೋಜನೆ ಬೆನಿಫಿಟ್ ಬೆಳಗಾಮಕ್ಕೆ ಆಗೈತಿ, ಇವತ್ತು ಉಜ್ವಲ ಗ್ಯಾಸ್ ಯೋಜನೆ ಸ್ಕೀಮು ಬೆ ಬೆನಿಫಿಟ್ ಬೆಳಗಾಮಕ್ಕೆ ಆಗೈತಿ, ಇವತ್ತು ಪ್ರೈಮ್ ಮಿನಿಸ್ಟರ್ ಸ್ಕೀಮ್ ಎಲ್ಲ ಪ್ರತಿಯೊಂದು ಯೋಜನೆ ಕೂಡ ಬೆನಿಫಿಟ್.
ಅಲ್ಲ, ಅಂತ ನಾವ್ ಹೇಳ್ತಾ ಇರೋದು ಸರ್, ನಾವೆಲ್ಲ ಯೋಜನೆ ಬಂದಿಲ್ಲ ಅಂತ ನಾವು ನಿಮ್ಮನ್ನ ಬ್ಲೇಮ್ ಮಾಡ್ತಾ ಇಲ್ಲ. ಬೇರೆ ರಾಜ್ಯಕ್ಕೆ ಬಂದಿಲ್ಲ, ನಮ್ಮಲ್ಲಿ ಬಂದಿಲ್ಲ. ದೊಡ್ಡ ದೊಡ್ಡ ಯೋಜನೆಗಳು, ಬೃಹತ್ ಯೋಜನೆಗಳಿಂದ ನಾವು ಯಾವ ನಮ್ಮ ಕರ್ನಾಟಕ ಬಂದಿಲ್ಲ. ಆ ನಿಟ್ಟಿನಲ್ಲಿ ನಿಮ್ಮೊಂದು ಹದಿನೇಳು ಸಾವಿರದ ಹದಿನೇಳು ಸಾವಿರದ ಎಂಬತ್ತು ಸ್ವಲ್ಪ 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 ಇದು ಬೆಂಗಳೂರು ರೈಲ್ವೆ ಬಂದಿದೆ.
ಸರ್, ಬೆಲ್ಲ ಸರ್, ಬೆಳಗಾವಿಯವರ ಆರೋಪ ಏನಂದ್ರ ಏ ಮಂಜು
ಆ ರೈಲ್ವೆ ಅಂತ ದೊಡ್ಡ ಯೋಜನೆ ನಮ್ಮ ಉತ್ತರ ಕರ್ನಾಟಕ ಏನ್ ಬಂತಾವ? ನೀವೇನೋ ಕೊಟ್ಟರು ಡೈರೆಕ್ಟ್ ಬೆಂಗಳೂರು ಕೊಡ್ತೀರಿ, ಉತ್ತರ ಕರ್ನಾಟಕ ಹುಬ್ಬಳ್ಳಿ ಧಾರವಾಡ ಬೆಳಗಾವಿ ಏನ್ ಕೊಟ್ಟಿದ್ದೀರಿ ಅಂತ ಹೇಳ್ತಾ ಇರೋದು ಅಷ್ಟೇ.
ಈಗ ಎಲ್ಲೈತಲ್ಲ ಸಾವಿರಾರು ಕೋಟಿ ರೂಪಾಯಿದಲ್ಲಿ ರಿಂಗ್ ರೋಡ್ ಆಗತೈತಿ. ಇವತ್ತು ಹುಬ್ಳಿ ಇವತ್ತು ರೈಲ್ವೆ ಸ್ಟೇಷನ್ಗಳು ಅಭಿವೃದ್ಧಿ ಆಗ್ತೈತಿ, ಏರ್ಪೋರ್ಟ್ಗಳು ಅಭಿವೃದ್ಧಿ ಆಗ್ತೈತಿ, ಕುಡಿ ನೀರು ಯೋಜನೆ, ಸ್ಮಾರ್ಟ್ ಸಿಟಿ ಯೋಜನೆ, ಎಲ್ಲ ಎಲ್ಲ ಯೋಜನೆ ಎಲ್ಲ ಕಡೆನೂ ಬಂದಿದ್ದಾವೆ.
ಬೆಲ್ಲ ಸರ್, ಈಗ ಬೆಳಗಾವಿಯವರ ಆರೋಪ ಏನಂದ್ರೆ ಬೆಳಗಾವಿ ಬರುವ ಎಲ್ಲಾ ಯೋಜನೆಗಳನ್ನು ಹುಬ್ಬಳ್ಳಿ ಧಾರವಾಡ ಎತ್ಕೊಂತ ಇದ್ದಾರೆ ಅಂತ ಆರೋಪ ಇದೆ. ಒಂದು ಆ, ವಿಮಾನ ಹುಬ್ಬಳ್ಳಿ ನೇರವಾಗಿ ಬೆಳಗಾವಿಯಿಂದ ದೆಹಲಿ ವಿಮಾನ ಇತ್ತು, ಅದನ್ನ ಹುಬ್ಬಳ್ಳಿ ಶಿಫ್ಟ್ ಮಾಡಿದ್ರಿ. ಒಂದೇ ಭಾರತ ಪುಣೆಯಿಂದ ಬೆಳಗಾವಿ ಸ್ಯಾಂಕ್ಷನ್ ಆಗಿತ್ತು, ಅದನ್ನ ಹುಬ್ಳಿವರೆಗೂ ತಗೊಂಡ್ರಿ.
ಬೆಳಗಾವಿ ನೀರು
ಬೆಳಗಾವಿಯಿಂದ ಬೆಂಗಳೂರಿಗೆ ಬರ್ಬೇಕಾದಂತನ್ನ ನೀವು ಹುಬ್ಳಿಯಲ್ಲಿ ತಡೆದ್ರಿ ಅಂತ ನಿಮ್ಮ ಮೇಲೆ ಆರೋಪ. ಹುಬ್ಳಿ ಧಾರವಾಡ
ಸರ್, ಮತ್ತ ಬೆಳಗಾವಿ ನೀರನ್ನ ನೀವ ಬೆಳಗಾವಿ ನೀರನ್ನ ನೀವೇ ತೆಗೆದುಕೊಂಡು ಹೋಗ್ತಾ ಇದ್ದೀರಿ ನಿಮ್ಮ ಕೈಗಾರಿಕಾ ಪ್ರದೇಶಕ್ಕೆ.
ಈಗ ಐತಲ್ಲ, ನಾವು ಓ ಇವತ್ತು ಕರ್ನಾಟಕದ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಸಮಗ್ರ ಕರ್ನಾಟಕದ ಅಭಿವೃದ್ಧಿ ಆಗುವಂಥ ಅವಶ್ಯಕತೆ ಐತಿ. ಇವತ್ತು ನಮ್ಮ ಬೆಳಗಾವಿ ಆಗಲಿ, ಧಾರವಾಡ ಆಗಲಿ, ಹುಬ್ಬಳ್ಳಿ ಆಗಲಿ, ನಾವು ಒಂದು ಕ್ಲಸ್ಟರ್ ಆಗಿ ಡೆವಲಪ್ಮೆಂಟ್ ಆತಂದ್ರೆ ನಮ್ಮ ಇಡೀ ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗ್ತದೆ. ಆ ದೃಷ್ಟಿಯ ವಿಚಾರ ಇಟ್ಕೊಂಡು ನಾವು ಡೆವಲಪ್ಮೆಂಟ್ ಇವತ್ತು ಮಾಡ್ತಾಯಿದ್ದೀವಿ. ಇವತ್ತು Bombay Bengaluru corridor, Bombay Chennai industrial corridor ಆಗ್ತಾಯಿದೆ. ಅದು ಕಾರಿಡಾರ್ ಆಗ್ತಾ ಇರೋದಲ್ಲಿ ಕಿತ್ತೂರು ಸಮೀಪ ಅದು ಆಗ್ತಾಯಿದೆ. ಆದ್ರೆ ಅದ್ರ ಬೆನಿಫಿಟ್ ಯಾರ್ಯಾರಿಗೆ ಸಿಗ್ತೈತಿ? ಅದ್ರ ಬೆನಿಫಿಟ್ ಬೆಳಗಾಮಕ್ಕೂ ಸಿಗ್ತೈತಿ, ಅದ್ರ ಬೆನಿಫಿಟ್ ಧಾರವಾಡಕ್ಕೂ, ಧಾರವಾಡ ಜಿಲ್ಲೆಗೂ ಕೂಡ ಸಿಗ್ತೈತಿ, ಇಡೀ ಉತ್ತರ.
ಸಂಸದರ ಮನೆ ಮೇಲೆ ದಾಳಿ ಆಗಿದೆ, ಕಾಂಗ್ರೆಸ್ ಶಾಸಕರ ಮನೆ ಮೇಲೆ ದಾಳಿ ಆಗಿದೆ ಬಳ್ಳಾರಿಯಲ್ಲಿ.
ನೋಡ್ರಿ, ಶೆಡ್ಯೂಲ್ ಕಾಸ್ಟು ಮತ್ತು ಶೆಡ್ಯೂಲ್ ಟ್ರೈಬ್, ಪರಿಶಿಷ್ಟ ಜನಾಂಗ ಪರಿಶಿಷ್ಟ ಜಾತಿ ಹೆಸರಿನಲ್ಲಿ, ಅಲ್ಪಸಂಖ್ಯಾತರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಂಥ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ನೂರಕ್ಕೆ ನೂರರಷ್ಟು ಆ ಜನಾಂಗದ ದುಡ್ಡನ್ನು ಹೊಡೆಯುವಂಥ ಕೆಲಸ ಮಾಡೈತಿ. ಇವತ್ತು ಎಸ್ ಟಿ ಶೆಡ್ಯೂಲ್ ಟ್ರೈಬದ್ದು ಸುಮಾರು ಎರಡುನೂರ ಅರವತ್ತೊಂಬತ್ತು ಕೋಟಿ ನೂರಕ್ಕೆ ನೂರು ದುಡ್ಡು ಪರ್ಸೆಂಟ್ ದುಡ್ಡನ್ನು ಕಾಂಗ್ರೆಸ್ ಸರ್ಕಾರದವರು ಹೊಡೆದ್ರು. ಆ ದುಡ್ಡನ್ನು ಹೊಡೆದು ನಮ್ಮ ಆರೋಪ ಇತ್ತದು, ಅದು ಎಲೆಕ್ಷನ್ನಿಗೆ ಅದು ಉಪಯೋಗ ಆಗೈತಿ, ಲೋಕಸಭಾ ಎಲೆಕ್ಷನ್ನಿಗೆ ಅದನ್ನು ಉಪಯೋಗ ಮಾಡಿದಾರೆ ಅಂತೇಳಿ. ಇವತ್ತು ಅದಕ್ಕೆ ಪೂರಕವಾಗಿ ಇವತ್ತು ಇಡೀ ಐತಲ್ಲ ಬಳ್ಳಾರಿ ಜಿಲ್ಲೆಯಾದ್ಯಂತ, ಇವತ್ತು ಕೂಡ್ಲಿಗಿ ಇರ್ಬೋದು, ಬಳ್ಳಾರಿ ಇರ್ಬೋದು, ಸೊಂಡೂರು ಇರ್ಬೋದು, ಎಲ್ಲ ಕಡೆನೂ ಇವತ್ತು ಅದು ರೇಡ್ ಮಾಡೈತಿ. ಆಯಾ ಆ ಎಂ ಪಿಗಳ ಮೇಲೆ, ಎಮ್ ಎಲ್ ಎಗಳ ಮನೆ ಮೇಲೆ ರೇಡ್ ಮಾಡೈತಿ. ನನಗೆ ಭರವಸೆ ಐತಿ, ಕಾಂಗ್ರೆಸ್ ಸರ್ಕಾರದ ಇದೇನು ದೊಡ್ಡ ಭ್ರಷ್ಟಾಚಾರ ಏನೈತಿ ಅದ್ರದ್ದು ಆರೋಪಿಗಳಿಗೆ ಶಿಕ್ಷೆ ಆಗ್ತೈತಿ. ಅದ್ರ ಮೂಲಕ ಈ ಹಗರಣದ ರೂವಾರಿ ಆದ ಸಿದ್ದರಾಮಯ್ಯನವ್ರಿಗೆ ಕೂಡ ಶಿಕ್ಷೆ ಆಕ್ಕೈತಿ ಅನ್ನುವಂಥ ಭರವಸೆ ನನಗೈತಿ. ಅದೇ ರೀತಿ ಎಸ್ ಸಿ ಸಮಾಜದ ಇಪ್ಪತ್ತೈದು ಸಾವಿರ ಕೋಟಿ ದುಡ್ಡನ್ನು ಈ ಸ ಈ ಸ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಡೈವರ್ಟ್ ಮಾಡಿದ್ದೈತಿ. ಇವರು ಮಾಡೋದೊಂದು ಹೇಳೋದೊಂದು ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಜನರಿಗೆ ಇದು ವಿಷಯ ಈಗ ಹೊರ ಬರತೈತಿ, ಈಗ ಗೊತ್ತಾಗತೈತಿ. ಇಡೀ ದಾಳಿ ಏನು ಮೋಡಾಗ ಇದರ ವಾಲ್ಮೀಕಿ ಹಗರಣದ ಮೇಲೆ ಐತಿ, ಇದು ಆ ಅಪರಾಧಿಗಳಿಗೆ ಶಿಕ್ಷೆ ಕೊಡುವಂಥ ಕೆಲಸ ಮಾಡ್ತೈತಿ. ಮುಂದಿನ ದಿನದಲ್ಲಿ ಮೋಡಾದ ಹಗರಣದ ಆರೋಪಿಗಳಾದಲ್ಲ ಅವ್ರಿಗೆ ಕುತ್ತಿಗೆಗೆ ಕೂಡ ಈ ಇಡೀ ಇದು ಹಗ್ಗ ಇನ್ನೂ ಟೈಟ್ ಆಗ್ತೈತೆ ಅನ್ನುವಂಥ ಭರವಸೆ ನನಗೆ.
ಅಂದ್ರೆ ಈ ಪ್ರಕರಣದಲ್ಲಿ ಕೂಡ ಸಿದ್ದರಾಮಯ್ಯ ಅವರು ಪ್ರಮುಖ ರೂವಾರಿ ಅಂತೀರಿ ವಾಲ್ಮೀಕಿ
ಅವರ ಪ್ರಮುಖರಲ್ಲ, ರಾಜ್ಯದ ಮತ್ತು ಕಾಂಗ್ರೆಸ್ಸಿನ ಪ್ರಮುಖರು ಅವರ, ಇದು ಅವರ ಅನರ್ಹತೆ ಇಲ್ದಂಗೆ ಈ ರೀತಿಯ ಕೆಲಸಗಳು ಆಗಿರೋದಿಲ್ಲ. ಹಂಗಾಗಿ ಅಲ್ಟಿಮೇಟ್ಲಿ ಅವರ ರೆಸ್ಪಾನ್ಸಿಬಲ್.
ಅವರು.